ಅಜಿಲಮೊಗರು ಎಂಬ ಊರು ಪ್ರಸಿದ್ಧಿಯಾಗಲು ಕಾರಣ ಇಲ್ಲಿ ನೆಲೆಯೂರಿ ಮಸೀದಿ ಸ್ಥಾಪಿಸಿ ಅಜಿಲಮೊಗರನ್ನು ಮುಸ್ಲಿಂ ಧಾರ್ಮಿಕ ಕೇಂದ್ರವಾಗಿ ಬಾಳಿದ ಹಜ್ರತ್ ಸೈಯದ್ ಬಾಬಾ ಫಕ್ರುದ್ದೀನ್ ರವರು. ಹಜ್ರತ್ ಸೈಯದ್ ಬಾಬಾ ಫಕ್ರುದ್ದೀನ್ ರವರು ಇರಾನ್ ದೇಶದಿಂದ ಅಜಿಲಮೊಗರಿಗೆ ಬಂದವರು. ಹಜ್ರತ್ ಸೈಯದ್ ಬಾಬಾ ಫಕ್ರುದ್ದೀನ್ ರವರು ಅಜಿಲಮೊಗರಿನಲ್ಲಿ ಕಟ್ಟಿಸಿದ ಮಸೀದಿಗೆ ತನ್ನ ಶಿಷ್ಯರಾದ ಜಕರಿಯರವರನ್ನು ಇಮಾಮಾಗಿ ನೇಮಿಸಿದರು. ಇಂದು ಮಸೀದಿಯ ಮುಂಭಾಗದಲ್ಲಿ ಇರುವ ದರ್ಗವು ಅವರದ್ದೇ ಆಗಿದೆ. ಅಜಿಲಮೊಗರು ಮಸೀದಿಯ ಮುಂಭಾಗದಲ್ಲಿರುವ ದರ್ಗಾದ ಮುಂದೆ ಸತ್ತು ಹೋದ ಮರದ ಕಾಂಡದ ಉಳಿಕೆ ಇದ್ದು, ಆ ಮರವು ಹಜ್ರತ್ ಸೈಯದ್ ಬಾಬಾ ಫಕ್ರುದ್ದೀನ್ ರವರ ಕಾಲದಲ್ಲೇ ಇತ್ತು. ಈ ಮರವನ್ನು ಸಕ್ಕರೆಯ ಮರ ಎಂದು ಕರೆಯಲಾಗುತ್ತದೆ. ಈ ಮರದಲ್ಲಿ ಸಕ್ಕರೆಯ ರೂಪದ ಸಿಹಿಯಾದ ವಸ್ತು ಬೆಳೆಯುತ್ತಿತ್ತು. ಅಲ್ಲಿಗೆ ಬಂದ ಜನರಿಗೆ ಅದನ್ನು ತಬುರ್ರಕ್ಕಾಗಿ ನೀಡಲಾಗುತ್ತಿತ್ತು. ಹಲವಾರು ವರ್ಷಗಳ ಕಾಲ ಮರದಿಂದ ಸಿಹಿಯಾದ ಸಕ್ಕರೆ ರೂಪದ ವಸ್ತು ಜಿನುಗುತ್ತಿತ್ತು. ಕಾಲಾನಂತರ ಕಾರಣಾಂತರಗಳಿಂದ ಅದು ನಿಲುಗಡೆಯಾಯಿತು. ಇನ್ನು ಇಲ್ಲಿ ಪ್ರತಿ ವರ್ಷವೂ ಉರೂಸ್ ನಡೆಯುತ್ತದೆ. ಉರೂಸ್ ಸಮಯದಲ್ಲಿ ಎಲ್ಲಾ ಮನೆಗಳಲ್ಲಿ.